ಹಾಯ್ ಫ್ರೆಂಡ್ಸ್ ನಮಸ್ಕಾರ ನಾನು ನಿಮ್ಮ ರಮೇಶ್ ಕರ್ನಾಟಕ ತೆಲಂಗಾಣ ಬಾರ್ಡರ್ ಲೈಫ್ ಸ್ಟೈಲ್ಗೆ ನಿಮಗೆ ಸ್ವಾಗತ ಇವತ್ತಿನ ಒಂದು ವಿಶೇಷ ಮತ್ತು ಇವತ್ತಿನ ಒಂದು ನಿಮಗೆ ಬ್ಲಾಗ್ನಲ್ಲಿ ನಾನು ಹೇಳೋದೇನೆಂದರೆ ನಮ್ಮ ರೈತರು ಎಷ್ಟು ಕಷ್ಟಪಟ್ಟರು ಕೂಡ ಅವರಿಗೆ ಸರಿಯಾದಂಥ ಒಂದು ವ್ಯಾಲ್ಯೂಬಲ್ ಅಂದರೆ ಅವರು ತ ಅವ್ರು ತಕ್ಕಂಥ ಪ್ರತಿಫಲ ಯಾವಾಗಲೂ ಸಿಗಂಗಿಲ್ಲ ಫ್ರೆಂಡ್ಸ್ ಈ ವಿಡಿಯೋ ತಮಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ನೋಡಿ ಇರುವೆ ಇರು ಲೋಕದಲ್ಲಿ ಇರುವಂಥ ಎಲ್ಲ ಕಷ್ಟಗಳು ರೈತರಿಗೆ ಇರ್ತಾವೆ ಹೌದಿಲ್ಲ ನೋಡಿ ಫ್ರೆಂಡ್ಸ್ ಇವತ್ತಿನ ಒಂದು ವಿಡಿಯೋ ನೋಡಿ ನಮ್ಮ ಕಷ್ಟ ನಮ್ಮಣ್ಣ ಯಾವ ಥರ ಕಷ್ಟಪಡ್ಲಕತ್ತಾನ ಹೊಲದಲ್ಲಿ ಒಂದು ಪಪ್ಪಾಯಿ ತೋಟಕ್ಕೆ ದವಾಗಳು ಆಗಲಿ ಈ ಆಟೋದಾಗ ನೋಡ್ರಿ ಈಗ ಈ ಮಳೆಗಾಲದಾಗ ಇಂಥ ಪರಿ ಕೆಸರಿನಾಗ ಆಟೋ ಭೀ ಹೋಗಲ್ಲ ಬರಲ್ಲ ತಂದುಬಿಟ್ವಿ ಈಗ ರಿಟರ್ನ್ ಹೋಗ್ಲಕ್ಕೆ ಭೀ ಆಗಲ್ಲ ನಮ್ಮ ಕಷ್ಟ ನೋಡ್ರಿ ಆಟೋ ಒಂದು ಸಿಕ್ಬಿದ್ದದ ಇವೆಲ್ಲ ಕಷ್ಟ ಮಾಡತ್ತೀವಿ ನಮಗೇನು ಯಾರು ಸಪೋರ್ಟ್ ಮಾಡಲ್ಲ ಸಪೋರ್ಟ್ ಮಾಡ್ಬೇಕಂತೇಳಿ ನಾನು ಕೇಳತ್ತೀನಿ ನೋಡಿ ಫ್ರೆಂಡ್ಸ್ ಇದು ಪಪ್ಪಾಯಿ ತೋಟ ಇದು ನಮ್ಮ ಅಣ್ಣವ್ರದ್ದು ನೋಡಿ ಇನ್ನೂ ಇದಕ್ಕೆ ಹೂವು ಹಾಕ್ಲಕತ್ತಾವ ನೋಡಿ ಕಾಯಿ ಕೂಡ ಆಗ್ಯಾವ ಇನ್ನೊಂದು ವಾರ ಒಂದೆರಡು ವಾರದೊಳಗೆ ಇವು ಹಣ್ಣು ಆಗ್ತಾವ ಅವಾಗ ಹಣ್ಣಿನ ಕಾ ಹಣ್ಣಿನ ವೀಡಿಯೋ ಕೂಡ ನಿಮಗೆ ನಾನು ಮಾಡಿ ತೋರಿಸ್ತೀನಿ ಏನು ಸ್ವೀಟ್ ಇದ್ದಾವ ಏನು ಇನ್ನು ಸ್ವೀಟ್ ಈಗಿಲ್ಲ ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ಇನ್ನು ಮುಂದೆ ಹೋಗೋಣ ಈ ಥರ ಎಲ್ಲ ದವಾಗಳನ್ನು ಹೊಡೆದ್ರೆ ನಮ್ಮ ರೈತರಿಗೆ ಸ್ವಲ್ಪ ನಾಶನವಾಗಲ್ಲ ಹಣ್ಣುಗಳಾಗಲಿ ಯಾವುದೇ ಫಲಗಳು ಎಲ್ಲ ಗೊಬ್ಬರ ಗಿಬ್ಬರ ಎಲ್ಲ ಹಾಕಿ ಇದಕ್ಕೆ ಈ ಥರ ಬೆಳೆಸ್ತಾರೆ ಫ್ರೆಂಡ್ಸ್ ಎಷ್ಟೋ ಖರ್ಚದಿಂದ ಕೂಡಿದಂಥ ಒಂದು ತೋಟ ಅನ್ಬೋದು ಭಾಳ ಕಷ್ಟ ಇರ್ತದೆ ಓಕೆ ಫ್ರೆಂಡ್ಸ್ ಈಗ ನಾವು ನಮ್ಮ ಅಣ್ಣವ್ರ ಜೊತೆ ಇದ್ದೀವಿ ಅವರು ಇದಕ್ಕೆ ಎಷ್ಟು ಕಷ್ಟಪಟ್ಟು ಈ ಒಂದು ತೋಟವನ್ನು ನಡ್ಸ್ಕೊಂಡು ಹೋಗ್ಲಕತ್ತಾರ ಮತ್ತು ವ್ಯವಸಾಯ ಮಾಡ್ಲತ್ತಾರ ಅನ್ನೋದು ಅವ್ರ ಬಾಯ್ಲಿಂದ ಕೇಳಮ್ಮ ಓಕೆ ಫ್ರೆಂಡ್ಸ್ ಬನ್ನಿ ಹಾಂ ನಮಸ್ಕಾರ ಅಣ್ಣ ಹಾಂ ನಮಸ್ಕಾರ ನಮ್ಮ ವ್ಯೂವರ್ಸಿಗೆ ಈ ಪಪ್ಪಾಯ ತೋಟ ಬಗ್ಗೆ ಸ್ವಲ್ಪ ತಿಳಿಸ್ಕೊಡೋಣ ಈ ಹಣ್ಣುಗಳು ಯಾವಾಗ ಆತವ ಇದಕ್ಕೆ ನೀವು ಎಷ್ಟು ಕಷ್ಟಪಟ್ಟು ಬಿದ್ದು ಮಾಡಿರಿ ಇವೆಲ್ಲ ವ್ಯವಸಾಯ ಅನ್ನೋದು ಸ್ವಲ್ಪ ನಮ್ಗೆ ತಿಳಿಸ್ರೆ
ನಮಸ್ಕಾರ ರಮೇಶ್ ಹಾಂ ತಿಳಿಸೋಣ ಇದು ಮತ್ತು ಆರು ಎಕರೆನಲ್ಲಿ ನಾವು ಪಪಾಯ ಇಟ್ಟಿದ್ದು ಮ- ಬೇಸಾಯ ಮಾಡ್ತಿದ್ದೇವೆ ಏನು?
ಹಾಂ ಹಾಂ ಹಾಂ
ಇದು ಬ- ತುಂಬ ನಾವು ಆರ್ಗ್ಯಾನಿಕ್ ಆಗೇ ಬೆಳೆಸ್ತಾ ಇದ್ದೀವಿ ಎಲ್ಲ.
ಹಾಂ
ನಾವೇನು chemicals urea D A P ಅವು ಏನು ಹಾಕೋದಿಲ್ಲ.
ಹಾಂ
ಗೋಮೂತ್ರ,
ಹಾಂ
ಬೇಂದು ಬೇಂದು ಪೊಡಿ ಪೌಡರ್ ಸಿಗುತ್ತೆ, ಅದು ಆ ಥರ ನಾವು ಎಲ್ಲ ಮಾಡ್ತೀವಿ.
ಬೇನ್ ತಪ್ಪಲು ಆ ಥರ ಪೌಡ್ರು ರಸ.
ಡ್ರಿಪ್ ಸಿಸ್ಟಮ್ನಲ್ಲಿ ಬಿಡ್ತೀವಿ.
ಹ್ಞೂ ಹ್ಞೂ
ಆಲ್ರೆಡಿ ಅಲ್ಲಿ ನೋಡಿರ್ಬೇಕು ನೀವು ಅಲ್ಲಿ ಕಲಿಸೋದು.
ಏ ಅಣ್ಣ, ಎಷ್ಟು ಮಂದಿ ಇದ್ದೀರಿ ನೀವು ಅಣ್ಣ ತಮ್ಮರು?
ಅಂದರೆ ನಾವು ಎಲ್ಲ ಚಿಕ್ಕಪ್ಪ ದೊಡ್ಡಪ್ಪರ ಮಕ್ಕಳು ನಾವೆಲ್ಲ.
ಓಕೆ ಓಕೆ
ನಾವು ನಮ್ಮ ಅಣ್ಣ ದೊಡ್ಡವನು ಕಮಲ್ ಹಾಸನ್ ಅಂತ, ಅವರು ಇನ್ನೊಬ್ಬ ಅನಿಲ್ ಅಂತಿದ್ದಾರೆ.
ಹ್ಞೂ ಹ್ಞೂ
ಈಗ ನಾವು ಮೂವರು ಕಲಿತು ಮಾಡ್ತಾಯಿದ್ದೇವೆ ಇದು.
ಇವಲ್ಲ ರೀ ಈ ಪ್ಲಾಂಟೇಶನ್
ಹಾಂ, ಈ ಪ್ಲಾಂಟೇಶನ್ ಮೂವರು ಕಲಿತು ಮೂವರು ನಡುವೆ ಇಷ್ಟಿಷ್ಟು ದುಡ್ಡು ಹಾಕೊಂಡು ಮಾಡ್ತಾರೆ.
ಹಾಂ ಇದು ನಮಗೆ ಅಣ್ಣ, ಇದು ಪ ಪೂರ್ತಿ ಹಣ್ಣು ನಮ್ಗೆ ತಿನ್ಲಕ್ಕೆ ಯಾವಾಗ ಬರ್ತದೆ ಅಣ್ಣ ಇದು?
ಇದು ನೋಡಿ, ನಾವು ಜನವರಿದಲ್ಲಿ ಪ್ಲಾಂಟೇಶನ್ ಮಾಡೀವಿ.
ಓಕೆ.
ಇದು ಈಗ ಇನ್ನೊಂದು ತಿಂಗಳು ಎರಡು ಎರಡು ತಿಂಗಳಲ್ಲಿ ನಿಮಗೆ ಹಣ್ಣು ಆಗ್ತವೆ.
ಹಣ್ಣು ಆತವ. ಓಕೆ.
ಆಲ್ರೆಡಿ ಆಗ್ತಾಯಿದೆ.
ಹಾಂ
ಅಯ್ಯ ನೋಡಿ, ಇದು ಆರ್ಗ್ಯಾನಿಕ್ ಇದೆಲ್ಲ
ಓಕೆ. ಇದೇನು ಸ್ವೀಟ್ ಇರ್ತದೆ ಅಣ್ಣ?
ಭಾಳ ಸ್ವೀಟ್ ಇರ್ತದೆ ರೀ ಇದು.
ಫುಲ್ ಸ್ವೀಟ್ ಅದ.
ಹ್ಞೂ
ಓಕೆ ಓಕೆ. ಅಂದರೆ ಇದು ಈ ಪ್ಲಾಂಟೇಶನ್ ಆಗ್ಬೇಕಂದ್ರೆ ಭಾಳ ಕಷ್ಟಪಟ್ಟು ಪಟ್ಟಿರ್ಬೇಕಣ್ಣ ನೀವು.
ಹಾಂ, ಭಾಳ ಕಷ್ಟ ಆಗ್ತದೆ. ಎಲ್ಲ ನೀರಾವರಿ ಮಾಡಬೇಕು, ಪ ಇದೆಲ್ಲ ಮಂಚಿ ಮಲ್ಚಿಂಗ್ ಮಾಡಬೇಕು, ಡ್ರಿಪ್ ಸಿಸ್ಟಮ್ ಪೈಪ್ ಹಾಕಬೇಕು.
ಹಾಂ ಹಾಂ ಓಕೆ ಓಕೆ.
ಭಾಳ ಕೂಲಿ, ಭಾಳ ಇಲ್ಲಿ ಕೂಲಿನೂ ಭಾಳ ಜಾಸ್ತಿ ಆಗಿದಾವೆ ರೀ.
ಲೇಬರ್ ಸಿಗ್ತಾರಾ ಸ ಅಣ್ಣ ಇಲ್ಲಿ?
ಲೇಬರು ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿ ನಮ್ಮ ತಾಂಡದಾಗ ಲೇಬರ್ ಇರ್ತಾರೆ ರೀ.
ಹಾಂ ಹಾಂ
ಅವ್ರಿಗೆ ಕರ್ಕೊಂಬಂದು ಮಾಡಿಸ್ತೀವಿ ಕೆಲಸ. ಪಕ್ಕ ಪಕ್ಕದಲ್ಲಿ ಇನ್ನೂ ಬಾಳೆ ತೋಟ ಕೂಡ ಹಚ್ಚಿದ್ದೀವಿ.
ಓಕೆ.
ಅದೊಂದು ಅದು ಕೂಡ ನಾಲ್ಕು ಎಕರೆ ಮಾಡಿದ್ದೇವೆ ರೀ.
ಹಾಂ, ಟೋಟಲಿ ಎಷ್ಟು ಹಾಕಿರ್ತಾರೆ ಅಣ್ಣ ಇಲ್ಲಿ?
ಇದು ಆರು ಎಕರೆ ಅದ ರೀ.
ಹಾಂ, ಟೋಟಲ್ ಹನ್ನೆರಡು.
ಅದರ ಬಾಜು ಕೂಡ ಆರು ಎಕರೆ ಅದ, ಹನ್ನೆರಡು ಎಕರೆ.
ಓಕೆ.
ಹಾಂ, ಲೀಸ್ ತೊಗೊಂದೀವಿ ರೀ ಇದು.
ಇದು ಲೀಸ್ ಅದೇನು?
ಹಾಂ, ಲೀಸ್ ತೊಗೊಂಡಿವಿ. ನಮಗೆ ನಮ್ಮ ಸ್ವಂತ ಹೊಲಗಳು ಆ ಕಡೆ ಊರ ಹತ್ತಿರ ಇದೆ.
Okay okay ಓಕೆ, thank you ಅಣ್ಣ, ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನಮಸ್ಕಾರ.
ಹಾಂ,
ಇದು ಹಣ್ಣು ಮತ್ತು ನಮ್ಗೆ ನಮ್ಮ ವ್ಯೂವರ್ಸ್ಗೆ ನೀವು ಏನಾನ ಕೊಡ್ತೀರಾ, ಹೇಳ್ತೀರಾ ಅವ್ರಿಗೆ ಏನು ಸ್ವೀಟ್ ಖಾನ ಏಟು ಏನನ್ನೋದು?
ನಿಮಗೆ ಬೇಕಂತಂದರೆ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ.
ಹಾಂ
ಆರ್ಗ್ಯಾನಿಕ್ ನಿಮಗೆ ಅಡ್ರೆಸ್ ಅದು ಕಳಿಸಿದ್ರೆ ನಾವು ಕಳಿಸ್ತೇವೆ ನಿಮಗೆ.
ಹಾಂ ನನ್ನ ಚಾ ಓಕೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ತಾವು ಕಾಮೆಂಟ್ ಮಾಡಿ. ಇನ್ನೂ ಒಂದು ತಿಂಗಳೈತೆ, ಇನ್ನೂ ಒಂದು ತಿಂಗಳು ಎರಡು ತಿಂಗಳೈತೆ. ಅವಾಗ ನೀವು ಕಾಮೆಂಟ್ ಮಾಡಿದ್ರೆ ಅಣ್ಣವ್ರ ನಂಬರ್ ನಾನು ಕೊಡ್ತೀನಿ. ಕಾಮೆಂಟ್ ಕಾಮೆಂಟ್ ರೂಪ ರೂಪದಲ್ಲಿ ನಾನು ಅವ್ರ ನಂಬರನ್ನ ನಿಮ್ಗೆ ಸೆಂಡ್ ಮಾಡ್ತೀನಿ. ಆವಾಗ ನೀವು ಹಣ್ಣು ಬೇಕಾದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕಾಯಿಗಳನ್ನು ಕಾಣ್ಬೋದು. ಈ ಥರ ಕಾಯಿಗಳನ್ನು ಕಂಡು ನಾವು ಹೆಚ್ಚಿಗೆ ಈ ಥರ ಹಣ್ಣು ನಾವು ಕಣ್ಣಿಗೆ ಕಾಣ್ಬೋದು ಫ್ರೆಂಡ್ಸ್.
ಇವು ಚಿಕ್ಕವಾಗಿದ್ದಾವೆ ಇನ್ನು, ದೊಡ್ಡ ದೊಡ್ಡ ಹಣ್ಣು.
ಇದು ಇನ್ನೂ ಚಿಕ್ಕ, ಇದು ಇನ್ನೂ ಸಣ್ಣ ಫ್ರೆಂಡ್ಸ್ ಇವು. ಹಾಂ ಹಾಂ ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಣ್ಣವರು ನಮಗೆ ಟೇಸ್ಟಿಂಗ್ ಮಾಡಿಸ್ಲತ್ತಾರ ಯಾವ ಥರ ಅಂತ. ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ಓಕೆ, ವಾವ್, ಸೂಪರ್ ಐತೆ ಫ್ರೆಂಡ್ಸ್ ಇದು. ಓಕೆ, ಅಣ್ಣವ್ರು ಕೊಡ್ರಿ, ತಿಂದು ಹೇಳ್ತಾರೆ ಅವರು. ಅಣ್ಣ ಹೇಳೋಣ. ಹ್ಞೂ ನೋಡಿದ್ರ ಫ್ರೆಂಡ್ಸ್, ನಮ್ಮ ಅಣ್ಣವರು ಎಷ್ಟು ಪ್ರೀತಿಲಿಂದ ಪೂರಾ ಅದ್ರ ಮೇಲಿಂದ ಇದೆಲ್ಲ ತೊಗಲು ಕಿತ್ತಿ ನಮ್ಗೆ ಟೇಸ್ಟ್ ಮಾಡಕ್ಕೆ ಕೊಡ್ಲಕತ್ತಾರ. ನೋಡಮ್ ಕೊಡಮ್ ಟೇಸ್ಟ್ ನಾವು ಹೇಳ್ತೀನಿ ಈಗ. Thank you ಅಣ್ಣ. ಓಕೆ ಫ್ರೆಂಡ್ಸ್, ನಾನು ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ಈಗ.
ಭಾಳ ಸ್ವೀಟ್ ಆಗ್ಯದ ಇದು, ಸ್ವೀಟ್ ಕಾನಪ್ಲೆ. ಓಕೆ ಫ್ರೆಂಡ್ಸ್, ನೀವು ಇದಕ್ಕೆ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಅಡ್ರೆಸ್ ಭೀ ನಾನು ಹೇಳ್ತೀನಿ, ಬಂದು ನೀವು ಇಲ್ಲಿ ಖರೀದಿ ಮಾಡ್ಕೊಳ್ಬೋದು. ಓಕೆನಾ ಅಣ್ಣ? ಇದು ಅಡ್ರೆಸ್ ಹೇಳ್ತೀರಾ?
ಇದು ಅಡ್ರೆಸ್ ಶಾದಿಪುರ ರೀ ಇದು.
ಹಾಂ.
ಶಾದಿಪುರ್ನಲ್ಲಿ ಜವಾಹರ್ ನಗರ ತಾಂಡ.
ಹಾಂ.
ತಾಂಡದಲ್ಲಿ ಬಂದರೆ, ತಾಂಡ ಅಲ್ಲಿಂದ ಸ್ವಲ್ಪ ಮುಂದೆ ಬರ್ಬೇಕು ನಾವು.
ಓಕೆ ಓಕೆ ಹ್ಞೂ ಓಕೆ ಫ್ರೆಂಡ್ಸ್, ನಮ್ಮ ತಾಲೂಕಾ ಚಿಂಚೋಳಿ ಇರ್ ಇರ್ತಕ್ಕಂಥ ಈ ವಿಡಿಯೋ ಎಲ್ಲಿಗೆ ಎಲ್ಲಿಗೆ ಸೇರಿ ಹೋಗ್ತದೋ ಅಲ್ಲಿನ ಜನರು ನೀವು ಶಾದಿಪುರ್ ಗೊತ್ತಲ್ಲ, ಶಾದಿಪುರ್ ಬಂದು ನೀವು ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಕೆಳಗಡೆ ಇರುತ್ತೆ ನಮ್ಮ ತೋಟ.
ಓಕೆ ಫ್ರೆಂಡ್ಸ್, ಬಂದು.